ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಮಾಡೋಣ shenga hindi ಅಥವಾ shenga chutney. ಖಾನಾವಳಿ ಸ್ಟೈಲ್ ಪ್ರಕಾರನೇ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಅಥವಾ ಅನ್ನದ ಜೊತೆನೂ ಕಲಿಸ್ಕೊಂಡು ತಿನ್ಬೋದು ರೀ. ನೋಡ್ರಿ, ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ರೀ, ಶೇಂಗಾ ಹುರಿದ್ಬಿಟ್ಟು ಅದನ್ನು ಸ್ಕಿನ್ ತೆಗೆದ್ಬಿಟ್ಟು ಸೈಡಿಗೆ ಇಟ್ಕೊಂಡಿದ್ದೀನಿ. 1 ಕಪ್ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನು ಶೇಂಗಾ ಆಯಿಲು, ಸ್ವಲ್ಪ ಉಪ್ಪು, ಖಾರ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಎಸಳು. ಒಂದು ಮಿಕ್ಸಿ ಜಾರ್ ತೊಗೊಳ್ರಿ, ಅದರೊಳಗೆ ಅರ್ಧ ಅಷ್ಟೇ ಶೇಂಗಾ ಹಾಕೊಳ್ಳಿ, ಅರ್ಧ ಕಪ್ಪು. ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಅದನ್ನು ಮಿಕ್ಸಿ ಮಾಡ್ಕೊಳ್ರಿ. ತುಂಬ ಫೈನ್ ಪೇಸ್ಟ್ ಏನು ಮಾಡಬೇಡ್ರಿ, ರವಾ ಥರ ಇರಲಿ. ಅದನ್ನು ಸೈಡಿಗೆ ಒಂದು ಬೌಲಲ್ಲಿ ಹಾಕ್ಕೊಂಡು ಇಟ್ಬಿಡಿ. ಆಮೇಲೆ ಇನ್ನೊಂದು ಸ್ವಲ್ಪ ಶೇಂಗಾ ಉಳ್ದಿತ್ತಲ್ಲ, ಅದನ್ನು ಹಾಕಿಬಿಟ್ಟು ಅದನ್ನು ಕೂಡ ರವಾ ಥರನೇ ಇರಲಿ. ಸ್ವಲ್ಪ ಹಲ್ಲಿಗೆ ಹಚ್ಚಬೇಕು ಅದು, ಅಂದರೆ ಟೇಸ್ಟ್ ಬರುತ್ತೆ. ತುಂಬ ಫೈನ್ ಪೇಸ್ಟ್ ಆದರೆ ಚೆನ್ನಾಗಿ ಬರಲ್ಲ shenga hindi. ಅದು ಕೂಡ ಸೈಡಿಗೆ ಪೇಸ್ಟ್ ಮಾಡಿದ್ದು ತೆಗೆದಿಡಿ. ಅದೇ ಮಿಕ್ಸಿ ಜಾರೊಳಗೆ ಫಸ್ಟಿಗೆ ನಾವು ರುಬ್ಕೊಂಡಿದ್ವಲ್ರಿ, ಪೌಡ್ರ್ ಮಾಡಿದ್ದು, ಅದನ್ನು ಹಾಕ್ಕೊಳ್ಳಿ. ಅದರೊಳಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿಬಿಟ್ಟು ಫುಲ್ ಫೈನ್ ಪೇಸ್ಟ್ ಮಾಡ್ಕೊಳ್ರಿ. ಅದನ್ನು ಎಣ್ಣೆ ಬಿಟ್ಕೋಬೇಕು ಫುಲ್ಲು. ಆಮೇಲೆ ಒಂದು ಮಿಕ್ಸಿಂಗ್ ಬೌಲ್ದಾಗ ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅದು ರವಾ ಥರನೂ ಮಾಡ್ಕೊಂಡಿದ್ವಲ್ಲ ಶೇಂಗಾ ಪೌಡ್ರು, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಪೌಡ್ರ್ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಹಾಕ್ಕೊಳ್ರಿ. ಮಿಕ್ಸ್ ಮಾಡಿ ಸವಿಯಲು ಸಿದ್ಧ. ರೊಟ್ಟಿ ಜೊತೆ ತಿನ್ನಿರಿ ಅಥವಾ ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ನಿರಿ. ಆರಾಮ್ಸೆ ನೀವು ಒಂದು ತಿಂಗಳ ತನಕ ಆದರೂ ಇರುತ್ತೆ. ಮಾಡಿ ನೋಡಿ, ತಿಂದು ರುಚಿ ಹೇಗಿದೆ ಅಂತ ಹೇಳಿ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching my video.